ಮಕ್ಕಳೇ, ಅತಿಥಿಗೆ ತಕ್ಕ ಗೌರವ ಕೊಡದಿದ್ರೆ ಏನಾಗ್ತದೆ ಗೊತ್ತಾ? ಈ ಕತೆ ಕೇಳಿ. ಒಮ್ಮೆ ನರಿ ತನ್ನ ಗೆಳೆಯ ಕೊಕ್ಕರೆಯನ್ನ ಊಟಕ್ಕೆ ಆಹ್ವಾನಿಸಿತು. ಅದು ದೊಡ್ಡ ತಟ್ಟೆಯಲ್ಲಿ ಸೂಪನ್ನು ತುಂಬಿಕೊಟ್ಟಿತು. ನರಿ ತನ್ನ ಮೂಗಿನಿಂದ ಸುಲಭವಾಗಿ ಸೂಪನ್ನು ಕುಡಿಯಿತು. ಆದರೆ ಕೊಕ್ಕರೆಯ ಉದ್ದ ಕೊಕ್ಕಿನಿಂದ ಆ ಸೂಪನ್ನು ತಟ್ಟೆಯಿಂದ ತಿನ್ನಲು ಆಗಲೇ ಇಲ್ಲ. ಅದು ಹಸುವಿನಿಂದ ಹಿಂದಿರುಗಿತು. ಮಕ್ಕಳೇ, ಇದು ನ್ಯಾಯವೇ? ಅತಿಥಿಯನ್ನ ಆಹ್ವಾನಿಸಿ ಅವನಿಗೆ ತಿನ್ನಲಾಗದಂಥದ್ದು ಕೊಡುವುದು ಸರಿಯೇ? ಮರುದಿನ ಕೊಕ್ಕರೆ ನರಿಯನ್ನ ತನ್ನ ಮನೆಗೆ ಊಟಕ್ಕೆ ಕರೆಯಿತು. ಅದು ಉದ್ದ ಮಡಕೆಯಲ್ಲಿ ಸೂಪನ್ನು ತುಂಬಿಕೊಟ್ಟಿತು. ಕೊಕ್ಕರೆಯ ಉದ್ದ ಚುಂಚುವಿನಿಂದ ಅದು ಸುಲಭವಾಗಿ ಸೂಪನ್ನು ಕುಡಿಯಿತು. ಆದರೆ ನರಿಯ ಬಾಯಿ ಆ ಉದ್ದ ಮಡಿಕೆಯ ಒಳ ಹೋಗಲಿಲ್ಲ. ನರಿಯೂ ಹಸಿವಿನಿಂದ ಹಿಂದಿರುಗಿತು. ಇದರಿಂದ ಏನ್ ತಿಳಿತದೆ ಗೊತ್ತಾ ಮಕ್ಕಳೇ? ಇತರರಿಗೆ ನಾವು ಮಾಡಿದ್ದು ನಮಗೆ ಮರಳಿ ಬರುತ್ತದೆ. ಆದ್ದರಿಂದ ಸದಾ ಒಳ್ಳೆಯದನ್ನೇ ಮಾಡೋಣ.